Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ಸಹಾಯ ಮಾಡುವುದಕ್ಕಾಗಿಯೂ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರನ್ನು ಪ್ರೀತಿಸಿದರೆ ದೇವರು ಪ್ರೀತಿಸುತ್ತಾರೆ ಭಾಗ 4. ದೇವರನ್ನು ಪ್ರೀತಿಸಿದರೆ ದೇವರು ಪ್ರೀತಿಸುತ್ತಾರೆ ಭಾಗ 4. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಹೋಶೇಯ 3ನೇ ಅಧ್ಯಾಯ 5ನೇ ವಾಕ್ಯ, ಹೋಶೇಯ 3:5, ಅದರ ಕೊನೆಯ ಭಾಗವನ್ನ ನೋಡಿಕೊಳ್ಳೋಣ. ಅಂತ್ಯಕಾಲದಲ್ಲಿ ಯೆಹೋವನನ್ನು ಆತನ ದಯೆಯನ್ನು ಭಯಭಕ್ತಿಯಿಂದ ಮೊರೆ ಹೋಗುವರು. ಅಂತ್ಯಕಾಲ ಅಂದ್ರೆ ದೇವರು ಯಾರನ್ನ ಪ್ರೀತಿ ಮಾಡ್ತಾರೋ, ಯಾರನ್ನ ಪ್ರೀತಿಸ್ತಾರೋ, ಯಾರು ದೇವರನ್ನ ಪ್ರೀತಿಸ್ತಾರೋ ಅಂಥವರಲ್ಲಿ ದೇವರು ಕೊನೆಯ ಸಂದರ್ಭದಲ್ಲಿ ಅವರು ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಗುರಿಯಾದಾಗ ಆವಾಗ ದೇವರು ಅವರನ್ನು ಪ್ರೀತಿಸ್ತಾರೆ. ದೇವರು ಯಾರನ್ನ ಕರೀತಾರೋ, ಯಾರ ಮೇಲೆ ಪ್ರೀತಿ ಇಡ್ತಾರೋ ಅವರು ದೇವರ ಮೊರೆ ಹೋಗ್ತಾರೆ. ಎಲ್ಲರನ್ನೂ ದೇವರು ಪ್ರೀತಿಸುವುದಿಲ್ಲ, ಎಲ್ಲರೂ ದೇವರ ಮೊರೆ ಹೋಗಲು ಸಾಧ್ಯವೂ ಕೂಡ ಇಲ್ಲ. ಸ್ವಲ್ಪ ದಿವಸ ಹೋಗ್ಬೋದು, ಆಮೇಲೆ ಬಿಡ್ತಾರೆ. ಈ ಹಿಂದೆ ಕೂಡ ಬಹಳ ಸಲ ಈ ಲೋಕದ ವಿಷಯಗಳಿಗಾಗಿ ದೇವರೊಂದಿಗೆ ಜೀವಿಸುವಾಗ ಬಹಳ ಶಿಸ್ತು ಇದೆ. ದೇವರು ಯಾರನ್ನ ಪ್ರೀತಿ ಮಾಡ್ತಾರೋ ಅಂಥವರನ್ನು ಮಾತ್ರ ದೇವರು ಕರೀತಾರೆ. ಆಗ ಅವರು ದೇವರನ್ನು ಇವರು ಪ್ರೀತಿಸುವ ಹಾಗೆ ದೇವರ ಒಂದು ವರ ಅವರಲ್ಲಿ ಇರ್ತದೆ. ಅವರು ಮತ್ತೆ ದೇವರ ಮೊರೆ ಹೋಗ್ತಾರೆ. ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ದೇವರಿಂದ ದೂರ ಹೋಗುವುದಿಲ್ಲ. ಹೀಗಿರುವಾಗ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ನಾವು ದೇವರನ್ನ ಪ್ರೀತಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆವಾಗ ದೇವರು ಅಂಥವರನ್ನ ಪ್ರೀತಿಸುತ್ತಾರೆ, ಎಲ್ಲವರನ್ನು ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರ. ಮುಂದಿನ ವಚನಗಳಿಗೆ ಹೋಗೋಣ. ಮತ್ತಾಯ 6ನೇ ಅಧ್ಯಾಯ 33ನೇ ವಚನ. ಮತ್ತಾಯ 6:33. ಹೀಗಿರುವುದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡೆಯಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವುದು. ದೇವರ ನಾಮಕ್ಕೆ ಸ್ತೋತ್ರ. ನೋಡಿ, ದೇವರು ಪ್ರೀತಿ ಮಾಡಿದಾಗ ಯಾರ್ಯಾರು ಬೇಕು ದೇವರಿಗೆ ಅದಂಥವ್ರನ್ನು ಮಾತ್ರ ದೇವರು ಪ್ರೀತಿ ಮಾಡ್ತಾರೆ. ಅಂಥವ್ರು ಮಾತ್ರ ಮತ್ತೆ ದೇವರ ಮೊರೆ ಹೋಗ್ತಾರೆ. ಅದು ಅವರ ಸಾಮರ್ಥ್ಯ ಅಲ್ಲ, ದೇವರೇ ಅವರನ್ನ ಪ್ರೀತಿಸಿ ಅವರ ಮನಸ್ಸನ್ನು ದೇವರ ಕಡೆಗೆ ತಿರುಗಿಸುವುದು ದೇವರ ಕೆಲಸವಾಗಿದೆ. ನಾನು ದೇವರ ಬಳಿಗೆ ಹೋದೆ ಹೋದೆ ಅಂತ ಹೇಳಕ್ ಆಗೋದಿಲ್ಲ. ದೇವರ ಪ್ರೀತಿ ಇಲ್ಲದೆ ಯಾರು ದೇವರ ಬಳಿಗೆ ಹೋಗಕ್ಕಾಗೋದಿಲ್ಲ. ಹಾಗೆ ಆದ್ಮೇಲೆ ನಾವು ಈ ಲೋಕದ ಆಸೆ ಪಾಸೆ, ಹಣ, ಬೆಳ್ಳಿ, ಬಂಗಾರ, ಆಸ್ತಿ ಪಾಸ್ತಿ, ವಿದ್ಯೆ, ಉದ್ಯೋಗ ಎಲ್ಲವೂ ಬೇಕು, ಪ್ರಯತ್ನ ಪಡಬೇಕು, ಆದರೂ ದೇವರ ಚಿತ್ತಾನುಸಾರ ಪ್ರಾರ್ಥನೆಯೊಂದಿಗೆ ಹೋಗಬೇಕು. ಆಮೇಲೆ ಅಂಥವರ ಕೆಲಸ ಏನಾಗಬೇಕು? ದೇವರನ್ನೇ ಕಂಡುಹಿಡಿಯುವುದು. ಪರಲೋಕ ಯಾವುದು, ನರಕ ಯಾವುದು, ದೇವರು ಏನು ಹೇಳಿದ್ದಾರೆ, ಏನು ಮಾಡಬಾರ್ದು, ದೇವರ ಮಾತು ಕೇಳದೆ ಹೋದರೆ ಯಾವ ರೀತಿ ಶಿಕ್ಷೆ ಬರ್ತದೆ, ಕೇಳಿದರೆ ಯಾವ ರೀತಿ ಆಶೀರ್ವಾದ, ಯಾವ ರೀತಿ ಕಷ್ಟ ಸಂಕಟ ದುಃಖಗಳು ಬರುತ್ತವೆ, ಶೋಧನೆಗಳು ಬರುತ್ತವೆ, ನಾವು ಹೇಗೆ ಸಹಿಸಿಕೊಂಡು ಮುಂದೆ ಸಾಗಬೇಕು, ಸಂಪೂರ್ಣವಾಗಿ ದೇವರ ವಾಕ್ಯಗಳು ನಮಗೆ ತಿಳಿಸಲ್ಪಡ್ತದೆ. ಆಮೇಲೆ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ನಾವು ತವಕ ಪಡೆದಾಗ ದೇವರ ಪ್ರೀತಿಯನ್ನು ನೆನೆಸಿಕೊಂಡು ನಾವು ದೇವರನ್ನು ಹಿಂಬಾಲಿಸುವುದಾದರೆ, ದೇವರ ಮೇಲೆ ಪ್ರೀತಿ ಇಡುವುದಾದರೆ, ಆವಾಗ ನಮಗೆ ಬೇಕಾಗಿದ್ದು ಏನು ಬೇಕು ಈ ಲೋಕದಲ್ಲಿ? ಊಟ, ಬಟ್ಟೆ, ಮನೆ, ವಿದ್ಯೆ, ಉದ್ಯೋಗ, ಜ್ಞಾನ, ಶಾಂತಿ, ಸಮಾಧಾನ, ಪ್ರತಿ ಒಂದನ್ನು ಕೊಡೋರು ದೇವರಾಗಿದ್ದಾರೆ. ಆಗ ನಾವು ದೇವರನ್ನು ಪ್ರೀತಿಸಿದಾಗ ಅದು ಎಲ್ಲವೂ ಮೊದಲೇ ನಮಗೆ ದೇವರು ತಯಾರು ಮಾಡಿ ಇಟ್ಟಿದ್ದಾರೆ, ಅದನ್ನೇ ಕೊಡ್ತಾರೆ. ದೇವರು ನಮ್ಮನ್ನು ಪ್ರೀತಿಸಿದಾಗ ಅನೇಕ ಕಷ್ಟ ಸಂಕಟ ದುಃಖ ಬಿಡುಗಡೆ ಮಾಡಿದಾಗ ಪುನಃ ನಮಗೆ ಅದು ಬೇಕು, ಇದು ಬೇಕು, ಅಷ್ಟು ಹಣ ಸಂಪಾದನೆ, ಇಷ್ಟು ಸಂಪಾದನೆ, ಅಲ್ಲಿಗೆ ಹೋಗ್ತೀನಿ, ಇಲ್ಲಿಗೆ ಹೋಗ್ತೀನಿ, ನನ್ನ ಮಕ್ಕಳನ್ನ ಅಷ್ಟು ಓದಿಸ್ತೀನಿ, ನನ್ನ ಮಕ್ಕಳನ್ನ ಹಾಗೆ ಮಾಡ್ತೀನಿ, ನನ್ನ ಮಕ್ಕಳನ್ನ ಹೀಗೆ ಮಾಡ್ತೀನಿ ಅಂತೇಳಿ ದೇವರ 10 ದಶಾಜ್ಞೆಗಳು ವಾಕ್ಯಗಳಿಗೂ ದೇವರ ಚಿತ್ತಕ್ಕೂ ವಿರೋಧವಾಗಿ ನಡೆಯುವಾಗ ಯಾವುದು ನಮಗೆ ಬರುವುದಿಲ್ಲ. ಬದಲಾಗಿ ದುಃಖ, ಕಷ್ಟ, ಸಂಕಟ, ದುಃಖಗಳು, ಕಣ್ಣೀರು, ಅಯ್ಯೋ ಅಯ್ಯೋ, ಮತ್ತೆ ದೇವರನ್ನ ದೂಷಣೆ ಮಾಡೋರಾಗಿದ್ದಾರೆ. ತಪ್ಪು ನಮ್ಮಲ್ಲಿ ಇಟ್ಟುಕೊಂಡು ದೇವರನ್ನ ದೂಷಣೆ ಮಾಡುವಂಥದ್ದು ಅದಲ್ಲ. ದೇವರ ಉಪಕಾರಗಳನ್ನ ನೆನೆಸಿಕೊಂಡು ದೇವರು ನಮ್ಮನ್ನು ಪ್ರೀತಿ ಮಾಡಿದಾಗ ನಾವು ದೇವರ ಹಿಂದೆ ದೇವರ ರಾಜ್ಯವನ್ನು ಹುಡುಕುತ್ತಾ, ಅಂದರೆ ಸತ್ಯ ಸುವಾರ್ತೆಯನ್ನು ಕೇಳುತ್ತಾ, ಸರಿಯಾದ ಸಾಕ್ಷಿಯನ್ನ ಕೇಳುತ್ತಾ, ಗ್ರಂಥಗಳನ್ನ ಇವತ್ತು ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, ಮಹಾಭಾರತ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಅಥವಾ 18 ಪುರಾಣಗಳೇ ಇರ್ಬೋದು, ಇದೆಲ್ಲವೂ ಸೃಷ್ಟಿಕರ್ತ ದೇವರನ್ನೇ ಸೂಚಿಸ್ತದೆ. ಒಂದೊಂದು ಗ್ರಂಥದಲ್ಲಿ ಒಂದೊಂದು ಹೆಸರಿದೆ. ಇದನ್ನು ಹಿಂದೆಯೂ ತಿಳಿಸಿದ್ದೇನೆ ಬಹಳ ಸಲ. ಅದರ ಮೂಲಕ ದೇವರನ್ನ ಕಂಡುಹಿಡಿಯಬೇಕಾಗಿದೆ. ದೇವರೊಬ್ಬನೇ, ನಾನಾ ತರದ ಹೆಸರುಗಳಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಾವು ದೇವರ ರಾಜ್ಯವನ್ನು ಹುಡುಕಿದಾಗ ನಮಗೆಲ್ಲವೂ ಅದು ಬರ್ತದೆ. ಒಂದು ಸಮಯದಲ್ಲಿ ನನ್ನ ಜೀವಿತ ಕೂಡ ಹೀಗೆ ಆಗಿತ್ತು. ಬಹಳ ಆಸ್ತಿ ಪಾಸ್ತಿ, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ ನಾನಾ ರೀತಿ ನಾನು ಆಸ್ತಿ ಮಾಡೋಕ್ಕೂ ಯೋಚನೆ ಮಾಡಿದೆ, ನಾನಾ ರೀತಿ ಹಣ ಸಂಪಾದನೆ ಮಾಡೋಕ್ಕೂ ನೋಡಿದೆ, ಒಂದು ಆಗ್ಲಿಲ್ಲ. ಕಡೆಗೆ ಬಹಳ ಶಿಕ್ಷೆಗೆ ಅದು ನನ್ನನ್ನು ಮರಣಕ್ಕೆ ತಗೊಂಡು ಹೋಯಿತು. ಆಮೇಲೆ ದೇವರು ಪ್ರೀತಿ ಮಾಡಿದರು. ದೇವರನ್ನು ಪ್ರೀತಿ ಮಾಡುವಾಗ ನನ್ನ ಮನಸ್ಸನ್ನು ಕೂಡ ಬದಲಾಯಿಸಿದ್ರು. ಈಗ ನೋಡಿ, ಏನು ಇಲ್ಲದಿದ್ರು ದೇವರು ನನಗೆ ಬೇಕಾಗಿದ್ದನ್ನ ಎಲ್ಲವನ್ನು ಕೊಟ್ಟಿದ್ದಾರೆ, ಕೊಡ್ತಲೇ ಇದ್ದಾರೆ. ಯಾರ ಮುಖಾಂತರ ಕೊಡಬೇಕು ಅವರ ಮುಖಾಂತರ ಕೊಟ್ಟಿದ್ದಾರೆ. ಶಾಂತಿ ಸಮಾಧಾನ ಬರ್ತದೆ. ಆದರೂ ಅದರ ಮಧ್ಯದಲ್ಲಿ ಕುಯುಕ್ತಿಗಳು, ಚಾಡಿ ದೂರುಗಳು ಹಿಂದೆ ಯೇಸು ಸ್ವಾಮಿಯ ಕಾಲದಲ್ಲಿ ಕೂಡ ಇತ್ತು, ಹಳೆ ಒಡಂಬಡಿಕೆಯ ಕಾಲದಲ್ಲಿ ಇತ್ತು. ಆದರೂ ದೇವರನ್ನು ಹಿಂಬಾಲಿಸಬೇಕು, ದೇವರನ್ನು ಪ್ರೀತಿ ಮಾಡಬೇಕು. ಆಗ ಅದಕ್ಕೆ ತಕ್ಕಾದ ಉತ್ತರವನ್ನು ಕೊಡುವವರು ದೇವರಾಗಿದ್ದಾರೆ. ನಿನ್ನ ವೈರಿಗಳಿಗೆ ಬರುವಂತಹ ಶಿಕ್ಷೆಯನ್ನು ನೀನು ಕಣ್ಣಾರೆ ಕಾಣ್ತೀಯ ಅಥವಾ ಕಿವಿಯಾರೆ ಕೇಳ್ತೀಯ ಎಂಬುದಾಗಿ ಕೀರ್ತನೆ 112ರಲ್ಲಿ ಬರೆಯಲ್ಪಟ್ಟಿದೆ. ಹಾಗೂ ಮತ್ತಾಯ, ಮಾರ್ಕ, ಲೂಕದಲ್ಲಿಯೂ ಬರೆಯಲ್ಪಟ್ಟಿದೆ. ಇದು ಎಲ್ಲವೂ ನನ್ನ ಜೀವಿತದಲ್ಲಿ ನಡೆದು ಹೋಗಿದೆ, ನಡೆಯುತ್ತಲೇ ಇದೆ. ಕಣ್ಣಾರೆ ಕಾಣ್ತಾ ಇದ್ದೇನೆ, ಕಿವಿಯಾರೆ ಕೇಳ್ತಾ ಇದ್ದೇನೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರು ನಮ್ಮನ್ನು ಪ್ರೀತಿಸಿದಾಗ ನಾವು ದೇವರನ್ನ ಪ್ರೀತಿಸಬೇಕು. ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಾವು ಜೀವಿಸುವಂಥದ್ದು, ದೇವರ ರಾಜ್ಯವನ್ನು ಹುಡುಕುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರ. ಮುಂದಿನ ವಚನಕ್ಕೆ ಹೋಗೋಣ. ಲೂಕ 16:10-11. ಲೂಕ 16ನೇ ಅಧ್ಯಾಯ 10 ಮತ್ತು 11. ಸ್ವಲ್ಪವಾದದರಲ್ಲಿ ನಂಬಿಕಸ್ಥನಾದವನು ಬಹಳವಾದದರಲ್ಲಿ ನಂಬಿಕಸ್ಥನಾಗುವನು, ಸ್ವಲ್ಪವಾದರಲ್ಲಿ ಅನ್ಯಾಯಗಾರನಾದವನು ಬಹಳವಾದರಲ್ಲಿ ಅನ್ಯಾಯಗಾರನಾಗುವನು. ಓ, ನನಗೆ ಅಷ್ಟೇ ಆಸ್ತಿ, ನನಗೆ ಇಷ್ಟೇ ಆಸ್ತಿ, ನನಗೆ ಅಷ್ಟು ಕೊಟ್ಟಿದ್ದಾರೆ, ನನಗೆ ಇಷ್ಟೇ ದೇವರು, ನಾವು ದೇವರನ್ನ ಎಷ್ಟೇ ಪ್ರಾರ್ಥನೆ ಮಾಡಿದ್ರು ನಮಗೆ ಸಿಕ್ಕಲಿಲ್ಲ, ಆಗ್ಲಿಲ್ಲ, ನೋಡಿ ಅವರಿಗೆ ಬಹಳ ಇದೆ, ಹಾಗೆ ಹೀಗೆ ಅವರಿಗೆ ಎಷ್ಟು ಇದೆ ಅಂತ ಹೇಳ್ಬೋದು. ಆದರೆ ದೇವರು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಷ್ಟಷ್ಟನ್ನೇ ಕೊಡ್ತಾರೆ. ಅದರಲ್ಲಿ ನಾವು ದೇವರನ್ನ ಪ್ರೀತಿ ಮಾಡಬೇಕು. ಯಾಕಂದ್ರೆ ಜಾಸ್ತಿ ನಮಗೆ ಸಾಧ್ಯ ಇಲ್ಲ. ಈಗ ನಾವು ಉದಾಹರಣೆಗೆ ಒಂದು ಬೈಕ್ ಓಡಿಸ್ತೇವೆ. ಬೈಕ್ ಓಡಿಸಿದವರು ಒಂದೇ ಸಲ ಗೊತ್ತಿಲ್ಲದೆ ಕಾರ್ ಓಡಿಸ್ಬೇಕಂದ್ರೆ ಆಗ್ತದಾ? ಬಸ್ ಓಡಿಸ್ಬೇಕಂದ್ರೆ ಆಗ್ತದಾ? ಲಾರಿ ಓಡಿಸ್ಬೇಕಂದ್ರೆ ಆಗ್ತದಾ? ಟ್ರೈನ್ ಓಡಿಸ್ಬೇಕಂದ್ರೆ ಆಗ್ತದಾ? ಫ್ಲೈಟ್ ಓಡಿಸ್ಬೇಕಂದ್ರೆ ಆಗ್ತದಾ? ಆಗೋದಿಲ್ಲ. ನಮಗೀಗ ಒಂದು 40 ಕೆಜಿ 50 ಕೆಜಿ ಭಾರ ಹೊರೋರು ಒಂದೇ ಸಲ 1 ಕ್ವಿಂಟಲ್ 1.5 ಕ್ವಿಂಟಲ್ ಹೊರಬೇಕಂದ್ರೆ ನಮ್ಮಿಂದ ಸಾಧ್ಯವಾಗ್ತದಾ? ಆನೆ ಮರ ಎಳೀತದೆ ಅಂತೇಳಿ ನಾವು ಹೋಗಿ ಮರ ಎಳೀಲಿಕ್ಕೆ ಸಾಧ್ಯವಾಗ್ತದಾ? ಇಲ್ಲ. ಇದುವೇ ನಾವು ತಿಳ್ಕೊಳ್ಬೇಕಾಗಿದ್ದು. ಯಾರ್ಯಾರಿಗೆ ಎಷ್ಟು ಸಾಮರ್ಥ್ಯ ಇದೆಯೋ ಆ ಸಾಮರ್ಥ್ಯವನ್ನು ಮಾತ್ರ ದೇವರು ಕೊಡ್ತಾರೆ. ಅದರಲ್ಲಿ ನಾವು ದೇವರನ್ನ ಕಂಡುಕೊಳ್ಳಬೇಕಾಗಿದ್ದು, ಸ್ವಲ್ಪ ಆಗ್ಲಿ ಕಡಿಮೆ ಆಗ್ಲಿ ಏನೇ ಆಗ್ಲಿ. ಹಾಗೆ ಬಹಳಷ್ಟು ಸಿಕ್ಕಿದವರು ಒಬ್ಬೊಬ್ಬರಿಗೆ ಶಕ್ತಿ ಸಾಮರ್ಥ್ಯ ಜಾಸ್ತಿ ಇದೆ, ಅವರಿಗೆ ಜಾಸ್ತಿ ಒಂದು ವರ ಕೆಲಸವನ್ನ ಕೊಡ್ತಾರೆ. ಅದನ್ನು ಅವರು ಮಾಡದ ಹೋದ್ರೆ ಅದರಲ್ಲಿಯೂ ಅವರಿಗೆ ಅನ್ಯಾಯ ಇದೆ. ಅವರವರ ಸಾಮರ್ಥ್ಯದಲ್ಲಿ ನ್ಯಾಯವಾಗಿ ದೇವರನ್ನ ಕಂಡುಕೊಳ್ಳಬೇಕಾಗಿದೆ. 11ನೇ ವಚನ. ಹೀಗಿರುವುದರಿಂದ ಅನ್ಯಾಯದ ಧನದ ವಿಷಯದಲ್ಲಿ ನೀವು ನಂಬಿಗಸ್ತರಲ್ಲದವರಾದರೆ ನಿಜವಾದ ಧನವನ್ನು ನಿಮ್ಮ ವಶಕ್ಕೆ ಯಾರು ಕೊಟ್ಟಾರೋ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಅನ್ಯಾಯದ ಧನದ ವಿಷಯದಲ್ಲಿ ಅಂದ್ರೆ ಕೆಟ್ಟತನದ ಯಾವ ರೀತಿಯ ಆಸ್ತಿ ಪಾಸ್ತಿ ದುಡ್ಡು ಬೆಳ್ಳಿ ಬಂಗಾರ ಅನ್ಯಾಯದ ವಿಷಯದಲ್ಲಿ ನಾವು ಯಾವಾಗಲೂ ತೃಪ್ತಿ ಪಡಬಾರದು, ಅದಕ್ಕೆ ಆಸೆ ಪಡಬಾರದು. ಹಾಗೆ ಒಂದು ವೇಳೆ ಆಸೆ ಪಟ್ಟುಕೊಂಡು ಹೋದ್ರೆ ನಮಗೆ ನಿಜವಾದ ಒಂದು ಆ ಧನವನ್ನು ಯಾರು ಕೊಟ್ಟಾರೋ? ನಾವು ಒಬ್ಬರಿಗೆ ಅನ್ಯಾಯ ಮಾಡುವುದಾದ್ರೆ ನಮಗೆ ಯಾರು ಕೊಡ್ತಾರೆ? ದಗ ಮೋಸ ಮಾಡುವುದಾದ್ರೆ ಯಾರು ನಮಗೆ ಕೊಡ್ತಾರೆ? ಅವನು ಬಹಳ ಅನ್ಯಾಯ, ದಗ ಮೋಸ, ಅವನಿಗೆ ಅವಳಿಗೆ ಕೊಡಬಾರದಪ್ಪ ಅಂತ ಹೇಳಿ ಬಿಡ್ತಾರೆ ಜನಗಳು. ಅದೇ ರೀತಿ ನಾವು ದೇವರ ಮಾತನ್ನು ಕೇಳದೆ ದೇವರಿಗೆ ವಿರುದ್ಧವಾಗಿ ಹೋಗುವುದಾದರೆ ದೇವರು ನಮ್ಮನ್ನು ಪ್ರೀತಿಸುವಾಗ ನಮಗೆ ಕೊಡುವಂಥದ್ದನ್ನು ಕೂಡ ದೇವರು ಕಸಕೊಳ್ಳವನಾಗಿದ್ದಾನೆ, ನಮಗೆ ಸಿಕ್ಕುವಂಥದ್ದು ಕೂಡ ಸಿಕ್ಕದಾಗ್ತದೆ. ಆದ್ರಿಂದ ಅವರವರ ವರವನ್ನ ಯಾವುದೇ ಅನ್ಯಾಯ ದಗ ಮೋಸ ಇಲ್ಲದೆ ಕೊಟ್ಟಿದ್ದನ್ನ ಅದರಲ್ಲಿ ನಾವು ತೃಪ್ತಿ ಪಟ್ಟುಕೊಂಡು ಮುಂದೆ ದೇವರ ರಾಜ್ಯವನ್ನು ಹುಡುಕಬೇಕು, ದೇವರನ್ನ ಪ್ರೀತಿಸಬೇಕು. ಆಗ ನಮಗೆ ಮತ್ತು ಮತ್ತು ದೇವರು ಕೊಡುವನಾಗಿದ್ದಾನೆ. ಇದುವೇ ದೇವರ ಪ್ರೀತಿಯಾಗಿದೆ. ಮುಂದಿನ ವಚನಕ್ಕೂ ಹೋಗೋಣ.
ಯೋಹಾನ 14:21. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೋಹಾನ 14:21. ನನ್ನ ಆಜ್ಞೆಗಳನ್ನು ಹೊಂದಿ ಅವುಗಳನ್ನು ಕೈಗೊಂಡು ನಡೆಯುವವನೇ ನನ್ನನ್ನು ಪ್ರೀತಿಸುವವನು. ನನ್ನನ್ನು ಪ್ರೀತಿಸುವವನು ನನ್ನ ತಂದೆಗೆ ಪ್ರಿಯನಾಗಿರುವನು. ನಾನು ಅವನನ್ನು ಪ್ರೀತಿಸಿ ಅವನಿಗೆ ಕಾಣಿಸಿಕೊಳ್ಳುವೆನು ಎಂದು ಹೇಳಿದನು. ನೋಡಿ, ಇಲ್ಲಿ ಮೂರು ವಿಷಯಗಳನ್ನು ನಾವು ನೋಡ್ತಾ ಇದ್ದೀವಿ. ನನ್ನ ಆಜ್ಞೆಗಳನ್ನು ಹೊಂದಿ ಅವುಗಳನ್ನು ಕೈಗೊಂಡು ನಡೆಯುವನೇ ನನ್ನನ್ನು ಪ್ರೀತಿಸುವನು. ಇವತ್ತು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದಂತ ಆ ಸರ್ವ ಸೃಷ್ಟಿಕರ್ತನಾದ ಯೇಸು ದೇವರನಂದರೆ ಪರಮಾತ್ಮನ ಭಗವಂತನ ಮಾತನ್ನ ಕೇಳಿ ನಾವು ಕೈಗೊಂಡು ನಡೆದ್ರೆ ಅಂಥವರು ಮಾತ್ರ ಪ್ರತಿಯೊಂದು ವಾಕ್ಯಕ್ಕೆ ಚಾಚಿ ತಪ್ಪದೆ ವಿಧೇಯರಾಗುವುದಾದರೆ ಮಾತ್ರ ಅಂಥವರು ದೇವರನ್ನ ಪ್ರೀತಿಸುವವರಾಗಿದ್ದಾರೆ. ಅದು ಬಿಟ್ಟು ಲಾಭ ಪ್ರಪಂಚಕ್ಕೆ ವಿಷಯ ಅಲಂಕಾರಕ್ಕೆ ಹೋದರೆ ಖಂಡಿತವಾಗಿ ಅವರು ದೇವರನ್ನು ಪ್ರೀತಿಸುವವರು ಅಲ್ಲ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ನನ್ನನ್ನು ಪ್ರೀತಿಸುವವನು ನನ್ನ ತಂದೆಗೆ ಪ್ರಿಯನಾಗಿರುವನು. ನೋಡಿ, ಯೇಸು ಸ್ವಾಮಿಯ ಮಾತುಗಳನ್ನು ಕೈಗೊಂಡು ಯಾರು ನಡೀತಾರೆ ಅಂದ್ರೆ ಇವತ್ತು ಕುರಾನ್ ಇರ್ಬೋದು, ವೇದಗಳು ಇರ್ಬೋದು, ಮಹಾಭಾರತ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಬೈಬಲ್ ಇರ್ಬೋದು, ಇದನ್ನ ಓದಿ ಸರಿಯಾಗಿ ತಿಳ್ಕೊಂಡು ನಡೆಯುವುದಾದರೆ ಅಂಥವರು ತಂದೆಗೆ ಪ್ರೀತಿ ಅಂದ್ರೆ ಸರ್ವ ಸೃಷ್ಟಿಕರ್ತನಾದ ದೇವರಿಗೂ ಕೂಡ ಅಂಥವರ ಮೇಲೆ ಪ್ರೀತಿ ಇರ್ತದೆ ಅಂತ. ನಾನು ಅವನನ್ನು ಪ್ರೀತಿಸಿ ಅವನಿಗೆ ಕಾಣಿಸಿಕೊಳ್ಳುವೆನು ಎಂದು ಅಂಥವರಿಗೆ ಮಾತ್ರ ದೇವರು ದರ್ಶನವನ್ನು ಕೊಡುವವರಾಗಿದ್ದಾರೆ, ಅಂಥವರನ್ನು ಆಶೀರ್ವಾದ ಮಾಡುವವರಾಗಿದ್ದಾರೆ. ಮತ್ತು ಮತ್ತು ಅವರ ಕಾರ್ಯಗಳೆಲ್ಲ ಸಫಲವಾಗ್ತವೆ ಹೊರತು ವಿಫಲರಾಗುವುದಿಲ್ಲ. ಅವರಿಗೆ ಏನೇನು ಕೂಡ ಅವರು ಶಾಂತಿ ಸಮಾಧಾನದಲ್ಲಿ ಇರ್ತಾರೆ, ಪ್ರತಿಯೊಂದು ಕಷ್ಟ ಸಂಕಟ ದುಃಖದಲ್ಲಿ ಸಹಾಯಕರಾಗಿರ್ತಾರೆ. ಇದುವೇ ದೇವರನ್ನ ಪ್ರೀತಿಸುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಕೂಡ ನನ್ನ ಜೀವಿತದಲ್ಲಿ ನೆರವೇರಿದೆ, ನೆರವೇರುತ್ತಲೇ ಇದೆ. ಹೀಗಿರುವುದರಿಂದ ದೇವರು ಪ್ರೀತಿಸುವಾಗ ನಾವು ದೇವರನ್ನ ಪ್ರೀತಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಎಫೆಸರಿಗೆ 3ನೇ ಅಧ್ಯಾಯ 8ನೇ ವಚನ. ಎಫೆಸರಿಗೆ 3:8. ನಾನು ಕ್ರಿಸ್ತನ ಅಪರಿಮಿತವಾದ ಐಶ್ವರ್ಯದ ವಿಷಯದ ಶುಭ ಸಮಾಚಾರಗಳನ್ನು ಅನ್ಯಜನರಿಗೆ ಪ್ರಸಿದ್ಧಪಡಿಸುವ ಹಾಗೆಯೂ ಸಮಸ್ತವನ್ನು ಸೃಷ್ಟಿಸಿದ ದೇವರಲ್ಲಿ ಆದಿಯಿಂದ ಮರೆಯಾಗಿದ್ದ ಮರ್ಮವು ಪ್ರಕಟವಾಗುವ ವಿಧ ಎಂಥದೆಂದು ತಿಳಿಸುವ ಹಾಗೆಯೂ ದೇವಜನರೊಳಗೆ ಅಲ್ಪನಾದ ನನಗೆ ಅನುಗ್ರಹಿಸನವಾಯಿತು. ನೋಡಿ, ಪೌಲರಿಗೆ ಏನಾಯಿತು? ದೇವರಿಗೆ ವಿರುದ್ಧವಾದಂಥವರನ್ನ ದೇವರು ಪ್ರೀತಿಸಿ ದೇವರ ಸಾಕ್ಷಿಯನ್ನಾಗಿ ಮಾರ್ಪಡಿಸಿದರು. ಆ ಒಂದು ಸೌಭಾಗ್ಯವನ್ನು ಅಪೊಸ್ತಲನಾದ ಪೌಲರಿಗೆ ಕೊಟ್ಟರು. ಹಾಗೆ ಇವತ್ತು ದೇವರು ಯಾರನ್ನ ಪ್ರೀತಿ ಮಾಡ್ತಾರೋ ಎಲ್ಲ ಕಷ್ಟ ಸಂಕಟ ದುಃಖ ಅದುಗಳಿಂದ ಪಾಪಗಳಿಂದ ಬಿಡುಗಡೆ ಮಾಡಿ ಸಾಕ್ಷಿಯನ್ನಾಗಿ ಮಾರ್ಪಡಿಸ್ತಾರೆ. ಆಗ ಅಂಥವ್ರು ಏನ್ ಮಾಡಬೇಕು? ದೇವರನ್ನ ಪ್ರೀತಿಸಬೇಕು. ಇದು ಕೂಡ ನನ್ನ ಜೀವಿತದಲ್ಲಿ ನೆರವೇರಿ ಹೋಯಿತು. ಒಂದು ಸಮಯದಲ್ಲಿ ನಾನು ಕ್ರೈಸ್ತ ವಿರೋಧಿಯಾಗಿ, ಮಹಾ ವಿರೋಧಿಯಾಗಿ, ದೇವರಿಗೆ ಬಾಯಿಗೆ ಬಂದಾಗೆ ಬೈದವನು ಆಗಿದ್ದೆ. ಆದರೆ ಬಹಳ ನನ್ನ ಕಷ್ಟ ಸಂಕಟ ದುಃಖಗಳಿಗೆ ಮರಣಕ್ಕೂ ತೆಗೆದುಕೊಂಡು ಹೋಯಿತು. ಇದು ಹಿಂದೆ ಬಹಳ ಸಲ ಹೇಳಿದ್ದೇನೆ. ಹಾಗೆ ಇವತ್ತು ದೇವರ ಸಾಕ್ಷಿ ನುಡಿಯುವ ಹಾಗೆಯೂ ಬೋಧನೆ ವಾಕ್ಯಗಳನ್ನು ಹಂಚಿಕೊಳ್ಳುವ ಹಾಗೆಯೂ ನನ್ನನ್ನು ದೇವರು ಮಾರ್ಪಡಿಸಿದ್ದಾರೆ. ಇದು ನನ್ನ ಪ್ರೀತಿಯಲ್ಲ, ದೇವರು ನನ್ನನ್ನು ಪ್ರೀತಿಸಿದ್ರು. ಆಮೇಲೆ ದೇವರ ಹಿಂದೆ ಹೋಗುವ ಹಾಗೆ ದೇವರು ಕೂಡ ನನ್ನನ್ನು ಪ್ರೀತಿ ಮಾಡಿದ್ದಾರೆ. ಅದುವೇ ಇವತ್ತು ನಾನು ದೇವರ ಹಿಂದೆ ಹೋಗಲಿಕ್ಕೆ ಕಾರಣ ಆಗಿರುವುದರಿಂದ ಯಾವುದೇ ಕಷ್ಟ ಸಂಕಟ ದುಃಖಗಳು ಏನೇ ಬಂದರೂ ನಾವು ದೇವರನ್ನೇ ಹಿಂಬಾಲಿಸ್ತಾ ಹೋದಾಗ ದೇವರು ನಮ್ಮನ್ನ ಪ್ರೀತಿ ಮಾಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. ಯಾಕೋಬ 1:5-8. ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡುವನಾಗಿದ್ದಾನೆ. ದೇವರೊಂದಿಗೆ ಜೀವಿಸಲಿಕ್ಕೆ, ವಾಕ್ಯವನ್ನು ತಿಳ್ಕೊಳ್ಳಲಿಕ್ಕೆ ಯಾವುದಾದ್ರು ಜ್ಞಾನ ಶಕ್ತಿ ಕಡಿಮೆ ಆಗಿದ್ದರೆ ದೇವರಲ್ಲಿ ಬೇಡಿಕೊಳ್ಳಬೇಕು. ದೇವರೇ ನನಗೆ ಜ್ಞಾನವನ್ನು ಅನುಗ್ರಹಿಸುವ, ಜ್ಞಾನ ಇಲ್ಲ ಎಂಬುದಾಗಿ. ಹಾಗೆ ಮೊಟ್ಟ ಮೊದಲು ದೇವರನ್ನು ಅರಿತಾಗ ನನಗೂ ಜ್ಞಾನ ಇತ್ತಿಲ್ಲ. ನನ್ನಿಂದ ಬಹಳ ಸಣ್ಣದಾದ ಒಂದು ಹುಡುಗ ಒಂದು ವಿಷಯವನ್ನು ಹೇಳಿದ, ಅಣ್ಣ ನೀವು ನೋಡಿ ಇಂತಲ್ಲಿ ಇಂಥ ವಾಕ್ಯ ಬರೆಯಲ್ಪಟ್ಟಿದೆ, ಯಾಕೋಬ 1:5-8, ಜ್ಞಾನ ಕಡಿಮೆ ಇದ್ದರೆ ಬೇಡಿಕೊಳ್ಳಿರಿ ಎಂಬುದಾಗಿ. ಆ ವಾಕ್ಯವನ್ನ ಓದಿ ಬೇಡಿಕೊಂಡ ಮೇಲೆ ನನಗೆ ಬಹಳ ಜ್ಞಾನವನ್ನ ದೇವರು ಕೊಡ್ತಾ ಬಂದರು. ಇವತ್ತು ಕೂಡ ಬಹಳ ಜ್ಞಾನವಂತರಾಗಿ ನಡೆಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಜ್ಞಾನ ಕಡಿಮೆ ಆಗಿದ್ದರೆ ನಾವು ಎಲ್ಲದಕ್ಕಾಗಿ ದೇವರಲ್ಲಿ ಬೇಡಿಕೊಳ್ಳಬೇಕು. 6ನೇ ವಚನ, ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆ ಇಟ್ಟು ಕೇಳಿಕೊಳ್ಳಬೇಕು. ಸಂದೇಹ ಪಡುವನು ಗಾಳಿಯಿಂದ ಬಡಿಯಲ್ಪಟ್ಟ ಸಮುದ್ರದ ತೆರೆಯಂತೆ ಅಳೆಯುತ್ತಿರುವನು. ಕೊಡ್ತಾರಾ ಇಲ್ವೋ, ಅದೆಲ್ಲ ಆಗ್ತದ ಹೋಗ್ತದ ಅಂತ ಖಂಡಿತವಾಗಿ ಆ ಅನುಮನಸ್ಸು ನಮ್ಮಲ್ಲಿ ಇರಬಾರ್ದು. ಖಂಡಿತವಾಗಿ ದೇವರು ನನ್ನನ್ನು ಪಾಪಗಳಿಂದ ಬಿಡುಗಡೆ ಮಾಡಿದರೆ ನನ್ನ ಕೇಳಿದ್ದನ್ನು ಕೊಡ್ತಾರೆ, ಜ್ಞಾನವನ್ನು ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ನಿಜವಾದ ನಂಬಿಕೆಯಲ್ಲಿ ಕೇಳಿಕೊಂಡಾಗ ಮಾತ್ರ ದೇವರು ಕೊಡ್ತಾರೆ. ಇಲ್ಲದ್ರೆ ಸಮುದ್ರದ ತೆರೆಗಳು ಬರ್ತವೆ ಹೋಗ್ತವೆ, ಬರ್ತವೆ ಹೋಗ್ತವೆ. ಅದೇ ರೀತಿ ಖಂಡಿತವಾಗಿ ನಮಗೆ ಏನೂ ಸಿಕ್ಕುವುದಿಲ್ಲ. 7ನೇ ವಚನ, ಆ ಮನುಷ್ಯನು ತಾನು ಕರ್ತನಿಂದ ಏನಾದರೂ ಹೊಂದುವನೆಂದು ಭಾವಿಸದೇ ಇರಲಿ. ಯಾವಾಗ ನಮ್ಮಲ್ಲಿ ಅನುಮನಸ್ಸಿದೆ, ಎರಡು ಮನಸ್ಸು ಆಗ್ತದ ಇಲ್ವೋ, ಕೊಡ್ತಾರ ಇಲ್ವೋ, ಅದೆಲ್ಲ ಆಗ್ತದ ಹೋಗ್ತದ ಅಂತೇಳಿ ಬಹಳ ಜನ ಅಳೀತಾ ಇರ್ತಾರೆ. ದೇವರ ಮೇಲೆ ಮಾತಿನ ಮೇಲೆ ನಂಬಿಕೆ ಇರುವುದಿಲ್ಲ. ಅಂಥವರಿಗೆ ಏನು ಸಿಕ್ಕುವುದಿಲ್ಲ, ಪ್ರಾರ್ಥನೆಗೆ ಉತ್ತರವನ್ನು ಕೂಡ ಸಿಕ್ಕುವುದಿಲ್ಲ, ಜ್ಞಾನ ಕೂಡ ಸಿಕ್ಕುವುದಿಲ್ಲ. 8ನೇ ವಚನ, ಅವನು ಎರಡು ಮನಸ್ಸುಳ್ಳವನು, ತನ್ನ ನಡತೆಯಲ್ಲೆಲ್ಲ ಚಂಚಲನೂ ಆಗಿದ್ದಾನೆ. ನೋಡಿ, ಎರಡು ಮನಸ್ಸು ಯಾರಲ್ಲಿಯೂ ಇರಬಾರದು. ನನ್ನ ಸಹೋದರ ಸಹೋದರಿ, ನಿಜವಾಗಿ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡಿದ ಮೇಲೆ ಮಾಡ್ತಾ ಇರುವಾಗ ದೇವರ ವಾಕ್ಯಗಳಿಗೆ ಒಂದೇ ಒಂದು ಗುರಿನು, ಸತ್ರು ಸಾಯಲಿ ಬದುಕಿದ್ರೆ ಬದುಕಲಿ, ನಾನು ಸರ್ವ ಸೃಷ್ಟಿಕರ್ತನಾದ ಯೆಹೋವನು ಅಥವಾ ಯೇಸು ಕ್ರಿಸ್ತನನ್ನು ಅಥವಾ ಪರಮಾತ್ಮನನ್ನು ಅಥವಾ ಭಗವಂತನನ್ನ ನಾನು ಹಿಂಬಾಲಿಸ್ತೇನೆ, ಅವನೊಬ್ಬನೇ ದೇವರು ಹೊರತು ಬೇರೆ ಯಾವುದು ಅಲ್ಲ, ಅವರ ಮಾತಿಗೆ ನಾನು ವಿಧೇಯರಾಗಿ ಜೀವಿಸ್ತೇನೆ ಅಂತೇಳಿ ಎರಡು ಮನಸ್ಸಿಲ್ಲದೆ ಒಂದೇ ಮನಸ್ಸಿನಿಂದ ಹೋದಾಗ ಮಾತ್ರ ದೇವರ ಪ್ರೀತಿ ನಮ್ಮ ಮೇಲೆ ಇರ್ತದೆ. ನಾವು ದೇವರ ಹಿಂದೆ ಹೋಗುವ ಹಾಗೆ ಅಂಥವರನ್ನ ದೇವರು ನಡೆಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ದೇವರ ವಿಷಯಗಳನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಅಷ್ಟು ಸುಲಭ ಅಲ್ಲ. ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕಾದರೆ ವಿಶೇಷವಾದ ಜ್ಞಾನ ಬೇಕು. ಅದಕ್ಕೆ ಯೆರೆಮೀಯ 23ನೇ ಅಧ್ಯಾಯದಲ್ಲಿ ಕೂಡ ದೇವರು ಹೇಳಿದ್ದಾರೆ, ನಾನು ಎಲ್ಲರಿಗೂ ನನ್ನ ಜ್ಞಾನವನ್ನು ಕೊಡಲಿಲ್ಲ, ನನ್ನ ಜ್ಞಾನ ಸಭೆಯಲ್ಲಿ ಅವರು ಇಲ್ಲ. ಮಕ್ಕಳಂತವರಿಗೆ ಮಾತ್ರ ನಾನು ಸ್ತುತಿಪಡಿಸುವೆನು. ಯೆರೆಮೀಯ 31:31-34 ಓದುವಾಗ, ಯಾರನ್ನ ಪ್ರೀತಿ ಮಾಡ್ತೇನೆ ಅವರ ಹೃದಯವೆಂಬ ಹಲಿಗೆಯಲ್ಲಿ ನನ್ನ ಆಜ್ಞೆಗಳನ್ನ ಬರೆಯುವೆನು. ಇಬ್ರಿಯ 8:8-12 ಕೂಡ ಅದನ್ನೇ ಓದುತ್ತೇವೆ. ಯಾರ ಮೇಲೆ ಪ್ರೀತಿ ಮಾಡ್ತಾನೋ ಅವರ ಹೃದಯ ಎಂಬ ಹಲಿಗೆಯಲ್ಲಿ ನಾನು ಇದನ್ನು ಬರೆಯುತ್ತೇನೆ, ಅವರಿಗೆ ಯಾರು ಬೋಧಿಸಬೇಕಾಗಿಲ್ಲ, ಚಿಕ್ಕವರಿಂದ ಮೊದಲುಗೊಂಡು ಎಂಬುದಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಇದು ದೇವರು ಯಾರನ್ನು ಕರೆದಿದ್ದಾರೋ, ಯಾರನ್ನು ಆರಿಸಿಕೊಂಡಿದ್ದಾರೋ, ಯಾರಿಗೆ ಜ್ಞಾನ ಕೊಟ್ಟಿದ್ದಾರೋ ಅಂಥವರಿಗೆ ಮಾತ್ರ ಸಾಧ್ಯ. ಅರ್ಧ ಬರ್ಧ ಅಲ್ಪ ಸ್ವಲ್ಪ ಯಾರು ಹೇಳ್ಬೋದು, ಯಾರು ಮಾಡ್ಬೋದು, ಅದು ದೇವರ ಪ್ರೀತಿ ಅಲ್ಲವೇ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರಿಗೆ ವಿಶೇಷವಾಗಿ ತಿಳಿದುಕೊಂಡು ನಿಮ್ಮೊಂದಿಗೆ ಜೀವಿಸಲು ಬೇಕಾದ ಶಾಂತಿ, ಸಮಾಧಾನ, ವಿಶೇಷವಾದ ಜ್ಞಾನವನ್ನು ಅವರಿಗೆ ಅನುಗ್ರಹಿಸಿರಿ. ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸುವಂತೆ ಆಶೀರ್ವಾದ ಮಾಡಿ, ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮ ಪ್ರೀತಿ ಕರುಣೆ ಸದಾ ಅವರೆಲ್ಲರ ಮೇಲೆ ಇರಲಿ. ಪಾಪ ಕ್ಷಮಾಪಣೆ ಪ್ರತಿಯೊಂದು ಕೂಡ ಪರಿಹಾರವು ಕೂಡ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನೀವೊಬ್ಬರೇ ದೇವರು. ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ.